YouTube channel study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಸ್ನೇಹಿತರೆ, ಇಂದು ನೈನ್ತ್ ಸ್ಟ್ಯಾಂಡರ್ಡ್ದಲ್ಲಿ ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂದರೆ ಅಚೀವ್ಮೆಂಟ್ ಟೆಸ್ಟ್ ಟೂದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿರ್ತಕ್ಕಂಥ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ಟ್ವೆಂಟಿ ಮಾರ್ಕ್ಸ್ದು ಅಪ್ಲೋಡನ್ನು ಮಾಡ್ತಾ ಇದ್ದೀನಿ. ಆಲ್ರೆಡಿ ನೈನ್ತಲ್ಲಿ ಎಲ್ಲ ವಿಷಯಗಳಲ್ಲಿನೂ ಕೂಡ ನಿಮ್ಮ ಎಫ್ ಎ ಎರಡರ ಪ್ರಶ್ನೆ ಪತ್ರಿಕೆಗಳನ್ನು ಹಾಕಿದ್ದೀನಿ. ತಾವು ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಎಸ್ ವಿಡಿಯೋ ಲಿಂಕ್ಗಳನ್ನು ಸಜೆಸ್ಟ್ ಮಾಡಿದ್ದೀನಿ, ಅವುಗಳನ್ನು ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಕ್ವಶನ್ ಪೇಪರ್ನ ಫಸ್ಟ್ ಪಾರ್ಟಲ್ಲಿರೋದು do as directed below ಅಂತ ಇದೆ. So four questions, each question carry one mark, total four mark. First one, choose the one syllable word below ಅಂತ ಕೇಳಿದ್ದಾರೆ. A school, B accept, C direction, D English. Second one, she is very brilliant ಇದೆ, choose the correct question tag ಅಂತ ಕೇಳಿದ್ದಾರೆ. Is she, isn't she, hasn't she, has she. Third question, the correct collocative word is ಅಂತ ಕೇಳಿದರೆ ಬುಕ್ ಇದೆ, ವಾರ್ಮ್, ಆ್ಯಂಟ್, ಹ್ಯಾಂಡ್, ಪೆನ್ ಅಂತ ಇದೆ. ಫೋರ್ತದಲ್ಲಿ ಚೂಸ್ ಕರೆಕ್ಟ್ if clause ಇದೆ. If I had studied hard I dash pass the exam. A will, B would, C would have, D have. Question number second ಪಾರ್ಟಲ್ಲಿ answer the following questions ಅಂತ ಮೂರು ಕ್ವಶನ್ಸ್ ಇದ್ದಾವೆ. Each question carry two mark, total six mark. Question number five, why does Kapil say bit off more than he could chew? Sixth one, what a difference do you find in the auto rickshaw driver's response? Discuss. Seventh ಅಲ್ಲಿ, what did the simple woman say to the king after she peered into his face? Next question, main third ಅಲ್ಲಿ ಇರ್ತಕ್ಕಂಥದ್ದು, answer the following extract. So only one question and this question carry three mark. Question number eight is, why did you sprint if they started to run? A, who is the speaker? B, who is you refer to? C, who is they refer here? ಇನ್ನು ಫೋರ್ತದಲ್ಲಿರ್ತಕ್ಕಂಥದ್ದು ಕಂಪ್ಲೀಟ್ the poem ಅಂತ ಇದೆ. So totally one question four mark. Never ಇಂದ ಹಿಡಿದು ಪ್ಲೇಟ್ವರೆಗೆ ಏನು ಮಾಡಬೇಕಾಗಿತ್ತಪ್ಪ ಅಂದರೆ ಪದ್ಯವನ್ನು ಕಂಪ್ಲೀಟನ್ನು ಮಾಡಬೇಕಿತ್ತು. ಕ್ವಶನ್ ಪೇಪರ್ನ ಲಾಸ್ಟ್ ಫಿಫ್ತ್ ಪಾರ್ಟಲ್ಲಿರೋದು given below is profile of Mister Prajwal, English teacher. Write a paragraph based on the information ಅಂತ ಕೊಟ್ಟಿದ್ದಾರೆ. ಏಜ್ ಇದೆ thirty six years, qualification M A B Ed, occupation teacher, working place Belagavi, achievement twenty twenty district level best teacher, hobbies reading novels, cricket and writing articles ಅಂತ ಇದೆ.
ಇಷ್ಟು ನೈನ್ತ್ ಸ್ಟ್ಯಾಂಡರ್ಡಲ್ಲಿರ್ತಕ್ಕಂಥ ನಾನು ಏನು ಮಾಡಿದ್ದೀನಿ ಅಂದರೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನಲ್ಲಿರ್ತಕ್ಕಂಥ ನಿಮ್ಮ ಎಫ್ ಎ ಟೂಗೆ ಒಂದು ಟ್ವೆಂಟಿ ಮಾರ್ಕ್ಸ್ ಮಾಡೆಲ್ ಕ್ವಶನ್ ಪೇಪರ್ನ ಪೋಸ್ಟ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಪ್ರಿಪೇರ್ ಮಾಡಿ. ಸೊ ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನು ನೋಡಬೇಕು. ಸೊ ಅಂದರೆ ಮಾತ್ರ ನಿಮಗೆ ಹೆಚ್ಚು ಅಂಕಗಳು ಸಿಗ್ತವೆ ಅಂತ ಹೇಳ್ತಾ ನಾನು ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಸೊ ದಯಮಾಡಿ ನಮ್ಮ ವಾಟ್ಸಪ್ ಚಾನಲ್ ಇದ್ದಾವೆ, ಟೆಲಿಗ್ರಾಮ್ ಗ್ರೂಪ್ ಇದ್ದಾವೆ, ಲಿಂಕ್ಗಳನ್ನು ಕೊಡ್ತೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.